ನಮಸ್ಕಾರ, welcome back to my YouTube channel. Hi, ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ನಮ್ಮ ಪ್ರೀವಿಯಸ್ ವ್ಲಾಗ್ಗೆಲ್ಲ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತು ಏನು ವ್ಲಾಗ್ ಮಾಡ್ತೀನಿ ಅಂತಂದರೆ, ಇವತ್ತು ನಮ್ಮ ಮನೆಗೊಬ್ಬರು ಸರ್ಪ್ರೈಸ್ ಗೆಸ್ಟ್ ಬರ್ತಾ ಇದ್ದಾರೆ. ಒನ್ ಆಫ್ my favourite ಅಂತಲೇ ಹೇಳ್ಬೋದು. ಅದು ಯಾರು, ಯಾವ ಗೆಸ್ಟು, ಏನು ಅಂತ ನಾನು ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ಹಾಗೆಯೇ ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇವಾಗ ಟೈಮ್ ಬಂದು ಫೈವ್ ತರ್ಟಿ ಆಗಿದೆ, ಈವ್ನಿಂಗ್ ಫೈವ್ ತರ್ಟಿ ಆಗಿದೆ. ಸೊ ಇನ್ನು ನಮ್ಮ ಹಸ್ಬೆಂಡ್ ಕೂಡ ಡ್ಯೂಟಿಯಿಂದ ಬಂದಿಲ್ಲ. ಸೊ ಅವ್ರ ಜೊತೆನೇ ಬರ್ತಾರೆ ಆ ಗೆಸ್ಟು. ಸೊ ಆ ಗೆಸ್ಟ್ ಜೊತೆ ನಾನು ನಾವು ಎಷ್ಟು ಎಂಜಾಯ್ ಮಾಡ್ತೀವಿ, ಹಾಗೆಯೇ ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತ ನಾನು ಈ ವಿಡಿಯೋದಲ್ಲಿ ಫುಲ್ಲಾಗಿ ನಿಮಗೆ ತೋರಿಸ್ತೀನಿ. Keep watching.
ಅವಳಿಗೆ ಏನಾದ್ರು ಸ್ನ್ಯಾಕ್ಸ್ ತರೋಣ ಅಂತ ಹೋಗೋಣ ಅಂತ ನೋಡಿದ್ರೆ ಆಚೆ ಕಡೆ ಮಳೆ ಬರ್ತಾ ಇದೆ. ಸ್ನ್ಯಾಕ್ಸ್ ತರಕ್ಕೆ ಇವಾಗ ಅಂಗಡಿಗೆ ಹೋಗ್ತಾ ಇದ್ದೀವಿ, ನಾನು ಮತ್ತೆ ಚೆರಿ. ಅವಳು ತಿನ್ನೋಂಥ ಸ್ನ್ಯಾಕ್ಸ್ ಇಲ್ಲಿ ನಮ್ಮ ಇಲ್ಲಿ ಅಂಗಡಿಲಿ ಎಲ್ಲೂ ಇಲ್ಲ. ಸೊ ಅದಕ್ಕೋಸ್ಕರ ಸದ್ಯಕ್ಕೆ ಒಂದು ಸ್ವಲ್ಪ ತಂದೆ. ಇದು ಇದು ಬಿರಿಯಾನಿ ಅಂತ, ಬಿರಿಯಾನಿ, ಸ್ವಲ್ಪ ಚಾಕ್ಲೇಟ್ಸು ಎಲ್ಲ ತಂದಿದ್ದೀನಿ ಸದ್ಯಕ್ಕೆ. ಜಸ್ಟ್ ಅವಳನ್ನ ಸ್ವಲ್ಪ ಇಂಪ್ರೆಸ್ ಮಾಡೋಕ್ಕೋಸ್ಕರ, ನಮ್ಮ ಪುಟಾಣಿ ಗೆಸ್ಟ್ ಅಲ್ವಾ, ಅದಕ್ಕೆ ಸ್ವಲ್ಪ ಇಂಪ್ರೆಸ್ ಮಾಡೋಕ್ಕೋಸ್ಕರ ಲೈಟಾಗಿ ಸ್ವಲ್ಪ ತಂದಿದ್ದೀನಿ. ಆಮೇಲೆ ಬೇಕಾದ್ರೆ ಅವಳು ಏನು ಕೇಳ್ತಾಳೆ. ಸೊ ಇವಳಿಗೂ ಹುಷಾರಿಲ್ಲ, ಕೋಲ್ಡು.
ಹ್ಮ್ ಇದೆಲ್ಲ ತಿಂದ್ರೆ ಅಷ್ಟೇ, ಇನ್ನು ಕೋಲ್ಡ್ ಬಂದ್ಬಿಡ್ತದೆ.
ಅವ್ರು ಬರೋದನ್ನೇ ಕಾಯ್ಕೊಂಡು ಆಚೆ ಕಡೆ ಕೂತಿದ್ದೀವಿ ನಾನು ಮತ್ತು ಚೆರಿ.
ಹ್ಮ್
ಇವಾಗ ನಮ್ಮ ಹಸ್ಬೆಂಡು ಮತ್ತು ನಾನು ಹೇಳಿದ ಗೆಸ್ಟು ಇಬ್ಬರು ಒಟ್ಟಿಗೆ ಬರ್ತಾರೆ. ಒಂದು ಟೆನ್ಷನ್ ಏನಂದರೆ ಮಳೆ ನೆನ್ಕೊಂಡು ಬರ್ತಾರೆ ಅಂತ ತೊಗೊಂಡು ಹೋಗೋಣ ಅಂತ ಅವ್ರು ಬರೋಷ್ಟರಲ್ಲಿ ಬಟ್ಟೆನೆಲ್ಲ ತಗೊಂಡು ಹೋಗೋಣ ಅಂತ ಬಂದ್ವಿ.
ಸ್ಮೆಲ್ ಬಂದ್ವಿ ಬಟ್ಟೆ. ಎಲ್ಲಾರ ಮನೇಲೂ ಒಂದು ಕಾಮನ್ ಪ್ರಾಬ್ಲಮ್ಮು ಬಟ್ಟೆ. ಮಳೆ ಒಣಗಲ್ಲ, ನಮ್ಮದು ಅದೇನೆ. ಇವಾಗ ಮೂರು ದಿನ ಆಯಿತು ಈ ಥರ ಒಣಗಾಕೋದು, ತಂದಿಲ್ಲಿಡೋದು, ಇನ್ನೂ ಮನೆಗೆ ತಲುಪಿಲ್ಲ.
ಹಾಗೆಯೇ ನಮ್ಮ ಪಕ್ಕದ ಬೀದಿಲಿ ಚಾಮುಂಡೇಶ್ವರಿ ಹಬ್ಬ ಮಾಡ್ತಾಯಿದ್ರು. ಸೊ ನಾವು ನೋಡಿ ಹೆಂಗೆ ಡ್ಯಾನ್ಸ್ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಸಾಂಗ್ ಹಾಕಿದ್ರು, ಹಂಗೇನೆ ಸ್ವಲ್ಪ ಹೊತ್ತಲ್ಲಿ ಡ್ಯಾನ್ಸ್ ಮಾಡಿಕೊಂಡು ಕೆಳಗಡೆ ಬಂದ್ವಿ.
ಅಲ್ಲಿ ನಮ್ಮ ಪುಟಾಣಿ ಗೆಸ್ಟ್ ಬಂದ್ಲು ಮನೆಗೆ. ಗೆಸ್ಟ್ ಯಾರು ಅಂತ ಇವಾಗ ನಾನು ನಿಮಗೆ ರಿವೀಲ್ ಮಾಡ್ತೀನಿ.
ನಮ್ಮ ಪುಟಾಣಿ ಗೆಸ್ಟು ಆಯ್ ಮಾಡು. ಏನ್ ನಿನ್ನ ಹೆಸರು?
ನೇಸರ. ನೇಸರ.
ನಾನು ನಾನು ಯಾರು?
ಅಸಿತ.
ಚಿಕ್ಕಿ, ಚಿಕ್ಕಿ ಅನ್ನೋ. ಇವಳೇ ನಮ್ಮ ಪುಟಾಣಿ ಗೆಸ್ಟು, ನಮ್ಮ ಅಕ್ಕನ ಪಾಪು ನೇಸರ ಅಂತ. ಸೊ ಏನು? ವಾವ್, ಎಷ್ಟು ಕ್ಯೂಟ್ ಆಗಿದೆ ಇದು. ಯಾರಿಗೆ? ಇಲ್ಲಿ ಬಾ, ಇಲ್ಲಿ ಬಾ ಚೆರಿ, ಇದು ನೇಸರ, ಇಲ್ಲಿ ಬಾ. Wow, cute cute, wow. ಇದು ಶೂಸ್, ಶೂಸ್ ಯಾರಿಗೆ? ಇದೆಲ್ಲ ನಮ್ಮ ನೇಸ್ ಪಾಪುಗೆ ಅಂತ ಚೆರಿಗೆ ತಂದಿರೋದು. ಇದು ವಾವ್, ಇದು ಯಾರಿಗೆ? ಅವಳಗ?
ಎಲ್ಲ.
ಎಲ್ಲ ಅವಳಿಗೆನಾ? ಹ್ಮ್, ಇದು ನಿನ್ ಬಟ್ಟೆನಾ? ಹ್ಮ್,
ಹಾಗೆಯೇ ನಮ್ಮ ಅಕ್ಕ ಸ್ವಲ್ಪ ಚೆರಿಗೆ ಬಟ್ಟೆ ಕೊಟ್ಟು ಕಳಿಸಿದ್ಲು, ಅದನ್ನೆಲ್ಲ
ಸರಿ ಬಿಡು.
ನಂಗದು
ತೋರಿಸ್ತಾ ಇದ್ಲು.
ಇದು ನಿನ್ಗಾ?
ಕೆಮ್ಮು ಬರ್ತದಲ್ಲ ಅದು.
ನಿನ್ಗೇನ್ ಬೇಕೀಗ? ಸೊ ನಾಳೆ ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ಅವಳಿಗೆ ಸ್ಕೂಲ್ ರಜೆ. ಅದಕ್ಕೆ ನಮ್ಮ ಹಸ್ಬೆಂಡ್ ಬರುವಾಗನೇ, ಡ್ಯೂಟಿ ಮುಗಿಸಿ ಬರುವಾಗನೇ ಕರ್ಕೊಂಡು ಬಂದರು. ನಾಳೆ ಇರ್ತೀಯಾ? ಎಷ್ಟು ದಿನ ಇರ್ತೀಯಾ?
ಮೂರು ಜನ.
ಮೂರು ದಿನ? ಮೂರು ದಿನ ರಜೆ ಕೊಟ್ಟಿದ್ದಾರಾ? ವಾ, ನಿಜ ಹೇಳು.
ನಿಜ.
ನಿಜ? ಮೂರು ದಿನನಾ? ನಿಮ್ಮಮ್ಮ ನೋಡ್ತಾರೆ ಈಗ, ವಿಡಿಯೋ ನೋಡ್ತಾರೆ. ಮೂರ್ ದಿನ ಅಂತ ನಿಜ ಹೇಳು, ಎಷ್ಟು ದಿನ ರಜೆ?
ಮೂರು ದಿನ.
ಯಾವಾಗೆಲ್ಲ ಹೇಳು, ಯಾವಾಗೆಲ್ಲ ರಜೆ? ಹ್ಮ್, ಇಲ್ಲಿ ನೋಡಿಲ್ಲ, ಯಾವಾಗೆಲ್ಲ ರಜೆ? ಅವಳು ಇವಾಗ ಮಾ ಮಾತಾಡೋ ಇದ್ರಲ್ಲಿ ಇಲ್ಲ. ಚೆನ್ನಾಗಿದ್ಯಾ? ಹ್ಮ್. ಏ ಕೂತ್ಕೋ, ಬೇಡವಂತೆ.
ನೀನು ನೀನು ನೀನು.
ನುಗ್ಬಾರ್ದು ಅಪ್ಪು, ನೋಡಪ್ಪ ಇವಳ.
ಏ.
ಹ್ಮ್, ಇಲ್ಲ ನೋಡಿ, ಇಟ್ಕೋ ಇಟ್ಕೋ ಇಟ್ಕೋ, ಮೆತ್ತಗೆ.
ಈ ಕಡೆ ಈ ಕಡೆ ಇದೆ ಇದೆ ಹಿಡ್ಕೋ ನೀನು ನೀನ್. ಇದೆ.
ಸ್ವಲ್ಪ ಹೊತ್ತು ಆಟ ಆಡಿದ್ರು. ಹಾಗೆಯೇ ಇಬ್ರಿಗೂ ಊಟ ಮಾಡಿಸ್ತಾ ಇದ್ದೀನಿ. ಅವಳು ಊಟ ಮಾಡ್ತಾ ಇದ್ದಾಳೆ, ನಾನು ಚೆರಿಗೆ ಊಟ ಮಾಡಿಸ್ತಾ ಇದ್ದೀನಿ.
ಏನು? ಓಯ್ ಸರಿ ಪುಟ್ಟು, ವಾವ್, ರೆಡಿ ಆಗ್ತಿದ್ಯಾ? ರೆಡಿ ಆಗ್ತಿದ್ದೀರಾ?
ಇವಾಗ ಅವಳದು ನೇಸ್ ಇದು ಇವಳು ತಂದ್ಲಲ್ಲ, ಅದ್ರಲ್ಲಿ
ಹ್ಮ್ ಹ್ಮ್
ನೇಸರು ತಂದಿದ್ದು ಬಟ್ಟೆ.
ಹ್ಮ್ ಇದೆಲ್ಲ ನೇಸರ ತಂದಿರೋದು ಅವಳಿಗೋಸ್ಕರ, ಚೆರಿಮನ್ಗೋಸ್ಕರ.
ನೋಡ್ದಾ? ಇಲ್ಲಿ ನಮ್ಮ ಮನೆ, ನಮ್ಮ ಅತ್ತಿಗೆ ಮನೆ ಹತ್ರ ಏನು ಚಾಮುಂಡೇಶ್ವರಿ ಹಬ್ಬ, ಅದಕ್ಕೋಸ್ಕರ ದೇವ್ರು ಕುಣ್ಸಿದ್ದಾರೆ. ಅದಕ್ಕೋಸ್ಕರ ನಾನು ನೇಸರ ಪಾಪು ಎಲ್ಲ ಹೋಗ್ತಾ ಇದೀವಿ. ಏನಕ್ಕೆ ಹೋಗ್ತಾ ಇದೀವಿ ಹೇಳು? ಏನಕ್ಕೆ
ಡ್ಯಾನ್ಸಿಗೆ ಡ್ಯಾನ್ಸಿಗೆ
ಡ್ಯಾನ್ಸ್ ಮಾಡಕ್ ಹೋಗ್ತಾ ಇದೀವಿ.
ನೋಡಿ ಎಷ್ಟು ಚೆನ್ನಾಗಿ ದೇವ್ರು ಕೂರಿಸಿದ್ದಾರೆ ಅಂತ. ನಾನು ಬೆಳಿಗ್ಗೆನೇ ಬರಬೇಕಿತ್ತು, ಬಟ್ ಚೆರಿ ಸ್ವಲ್ಪ ಅನ್ಕಂಫರ್ಟೇಬಲ್ ಆಗಿದ್ಲು, ಹುಷಾರಿಲ್ಲ ಅವಳಿಗೂ. ಸೊ ಅದಕ್ಕೋಸ್ಕರ ಕಿರಣ್ ಬರಲಿ, ಹಾಗೆಯೇ ಇವಳು ನೇಸರನು ಬರ್ತಾಳಲ್ಲ, ಸಂಜೆನೇ ಹೋಗೋಣ ಅಂತ.
ರಾಣಿ ಜನನು ನೋಡಿ ನೀವು ನಾಚಿರಿ.
ಆ ದೇವ್ರು ಕೊಟ್ಟ ಕಣ್ಣನು ಮುಚ್ಚೋದಿಲ್ಲ ನಂಬಿರಿ.
ಪಿಕ್ಚರ್ರು ಮುಗಿದ ಮೇಲೂ ಡ್ರೀಮಲ್ಲಿ ಬರುವೆನು, ಕನಸಲ್ಲಿ ನಿಮ್ಮ ಕೆನ್ನೆ ಮುದ್ದಾಡಿ ಹೋಗುವೆನು. ಡಿಸ್ಟರ್ಬ್ ಮಾಡುತ್ತಿರುವೆ, I am sorry.
ತೊಂದ್ರೆ ಇಲ್ಲ ಪಂಕಜ, ನಿಂದೆ ಎಲ್ಲ.
ಮಸ್ತ್ ಹುಡುಗಿ ಬಂದ್ರು ನಾನು ನಿನ್ನ ದೋಸ್ತು ಅಂದ್ರೆ ಎಲ್ಲದಕ್ಕೂ ಅಸ್ತು ಅಂದ್ರೆ ಸುಸ್ತು ಆಗಿ ಕುಸ್ತು ಬಿದ್ದೆ.
ಏ ಮಸ್ತ್ ಮಸ್ತ್ ಹುಡುಗಿ ಬಂದ್ರೆ ನಾನು ನಿನ್ನ ದೋಸ್ತು ಅಂದ್ರೆ.
ಊಟ ಮುಗಿಸ್ಕೊಂಡು, ಡ್ಯಾನ್ಸ್ ಮುಗಿಸ್ಕೊಂಡು ಬಂದ್ವಿ ಈಗ ಮನೆಗೆ. ಇನ್ನು ನಾಳೆನೂ ಸಮ್ ಆ್ಯಕ್ಟಿವಿಟೀಸ್ ಇದೆಯಂತೆ ಮಕ್ಕಳಿಗೆ, ದೊಡ್ಡವ್ರಿಗೆಲ್ಲ. ಸೊ ನಾಳೆದು ನೋಡ್ತೀನಿ, ಸಪ್ರೇಟ್ ವ್ಲಾಗ್ ಮಾಡಂಗಿದ್ರೆ ಮಾಡ್ತೀನಿ. ಹ್ಞೂ ಹೇಗಿತ್ತು? ಖುಷಿ ಆಯ್ತಾ? ಏನು ಮಾಡಿದೆ?
ಡ್ಯಾನ್ಸ್ ಆಟ, ಡ್ಯಾನ್ಸ,
ಡ್ಯಾನ್ಸಾ? ಏನು ತಿಂದೆ?
ಬಿರಿಯಾನಿ.
ಅಲ್ಲಿ ಬಿರಿಯಾನಿ ಬೇಕು ಅಂತ ಕೇಳಿದ್ಲು, ಬಿರಿಯಾನಿ ಬೇಕು ಅಂತ ಕೇಳಿದ್ಲು. ಏ ಬಿರಿಯಾನಿ ಇರಲಿಲ್ಲ, ಬಾತ್ ಅಷ್ಟೇ ಇದ್ದಿದ್ದು. ನಾನ್ ವೆಜ್ ಮೇಲೆ ಮಾಡ್ತಾರೆ, ಮಾಡಲ್ಲ. ಸೊ ಅದಕ್ಕೆ ಏನು ಮಾಡಲು ಏನು ಮಾಡಿದ್ರು ನಮ್ಮ ಅತ್ತಿಗೆ, ಸಪ್ರೇಟಾಗಿ ಚಿಕನ್ ಸಾಂಬಾರಿತ್ತು, ಆ ಬಾತ್ಗೆ ಅದನ್ನು ಪೀಸ್ನ ಮಧ್ಯೆ ಮಧ್ಯೆ ಆ್ಯಡ್ ಮಾಡಿಕೊಟ್ರು. ಏ ನೀನು ಬಿರಿಯಾನಿ ಅನ್ಕೊಂಡು ತಿನ್ಕೊಬಿಟ್ಟೆ. ಹ್ಞೂ.
ಸೊ ಗೈಸ್, ಇದು ಒಂದು ಮಿನಿ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆಯೇ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಸೊ ಟೈಮ್ ಬಂದು ಇವಾಗ ಲೆವೆನ್ ಓ ಕ್ಲಾಕ್ ಆಗಿದೆ. ಇಬ್ಬರು ಮಲ್ಕೋತಾ ಇಲ್ಲ, ಇಬ್ಬರು ಆಟ ಆಡ್ತಾ ಇದ್ರು. ಅವಳು ಫೋನ್ ನೋಡೋಕೆ ಬಿಡ್ತಾ ಇಲ್ಲ, ಇವಳು ಅವಳಿಗೆ ಹೊಡಿಯೋದು ಏನೇನೋ ತೀಟೆ ಮಾಡ್ತಾಯಿದ್ರು. ಫೈನಲಿ ಲೆವೆನ್ ಲೆವೆನ್ ತರ್ಟಿಗೆ ಹಂಗೆ ಮಲ್ಕೊಂಡ್ರು. So thank you so much for the watching. ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ಅವಳು ನೋಡಿ ಹೆಂಗೆ ಹೊಡಿತಿದ್ದಾಳೆ ಅಂತ. ಅವಳು ಹೊಡೆದು ಎದ್ದು ಇವಳಿಗೊಂದು ಕೊಟ್ಟಳು ಹಾಗೆ. Okay, thank you so much, bye bye.